ಗ್ಯಾಸ್ ರೇಟ್ ಎಷ್ಟಾಗ್ಬಿಟ್ಟಿದೆ ಸರ್?
ಸರ್, ಗ್ಯಾಸ್ ರೇಟು ಒಂದು ಸಾವಿರದ ಎ- ಎಷ್ಟೋ ಒಂದು ಸಾವಿರದ ಎ- ಎಂಬತ್ತೆಂಟು ರೂಪಾಯಿನ ಆಗಿದೆ.
ಹ್ಮ್
ಅವೆಲ್ಲ ಒಂಬೈನೂರು, ಹಾಂ, ಹನ್ನೊಂದು ನೂರು ಆಗಿದೆ.
ಹನ್ನೊಂದು ನೂರ ಆಯ್ತು ಸರ್.
ಹಾಂ, ಹನ್ನೊಂದು ನೂರು ಆಗಿದೆ.
ಜಾಸ್ತಿ ಆಗಿದೆ.
ಹ್ಞೂ ಸರ್, ಹನ್ನೊಂದು ನೂರ ಆಯ್ತು ಸರ್.
ನೀ ನಿಮ್ಮ ಪ್ರಕಾರ ಯಾರು ಬರ್ಬೇಕು ಈ ಸಲ?
ನಮ್ಮ ಕಾಂಗ್ರೆಸ್ಸೇ ಬರೋಕೆ ಸರ್ ನಮಗೆ.
ಇವ್ರು ನೋಡಿದ್ರೆ ಬಿಜೆಪಿ ಅಂತಿದ್ದಾರೆ.
ಅವರು ಎಲ್ಲ ಬಿ ಜೆ ಪಿ ಸರ್ಕಾರ ಸುದ್ದಿ ಹೇಳ್ತಾರೆ.
ಹಾ
ಪೆಟ್ರೋಲ್ ಬಗ್ಗೆ ಹೇಳ್ಬಾರ್ದು, ಡೀಸೆಲ್ ಬಗ್ಗೆ ಹೇಳ್ಬಾರ್ದು.
ಹ್ಮ್
ನಮಗೆ ಕಾಂಗ್ರೆಸ್ಸೇ ಬರ್ಬೇಕು ನಮಗೆ.
ಬೆಲೆ ಏರಿಕೆ ಆಗಿದೆಯಾ?
ಹ್ಞೂ ಸರ್, ಆಗೈತಿ.
ಹ್ಮ್ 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 ಹ್ಮ್
ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಐತಿ. ಪೆಟ್ರೋಲ್ ಆಗ್ಬೋದು, ಡೀಸೆಲ್ ಆಗ್ಬೋದು, ಗ್ಯಾಸ್ ಆಗ್ಬೋದು, ಎಲ್ಲ ರೇಟ್ ಏರಿಸಿದ್ದಾರೆ. ಇಲ್ಲಿ ನಮ್ಮ ರೈತರಿಗೆ ಅನುಕೂಲ ಅಂದರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರನ ಭಾಳ ಉತ್ತಮ ಆಯ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಮತ್ತೊಮ್ಮೆ ಆತೇ ಬರ್ಬೇಕು ನಮ್ಮ ಸರ್ ನಮಗೆ.
ಮತ್ತೆ ಬರಬೇಕು.
ಹ್ಞೂ, ಮತ್ತೆ ಆತೊಮ್ಮೆ ಬರ್ಬೇಕು ಸರ್.
ಗ್ಯಾರಂಟಿ ಯೋಜನೆಯಿಂದ ಲಾಭ ಆಗಿದೆಯಾ ಸರ್?
ನಮ್ಗೆ ಭಾಳ ಅನುಕೂಲ ಸರ್. ಗಾಡಿ ಹಾಸ್ಪಿಟ್ಲಿಗೆ ಹೋಗಲು, ಎಲ್ಲೆಲ್ಲ ಮಕ್ಕಳು ಸ್ಕೂಲಿಗೆ ಹೋಗ್ಬೋದು, ಗ್ಯಾಸ್ ತುಂಬಿಸೇ ಬರ್ಬೋದು, ಎಲ್ಲ ಅನುಕೂಲ ಸರ್ ನಮಗೆ.
ಹ್ಮ್ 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 ಲಾಭ ಆಗಿದೆ.
ಹ್ಞೂ ಹ್ಞೂ ಸರ್, ಲಾಭ ಇದೆ.
ನಿಮ್ಮ ಮನೆಯವ್ರು ಏನಂತಾರೆ, ನಿಮ್ಮ ಯಜಮಾನ್ತಿ?
ನಮ್ಮ ಯಜಮಾನ್ ಏನಂತ ಸರ್, ನಮ್ಗೆ ಇವತ್ತು ಸಿದ್ದರಾಮಯ್ಯವರು ನಮಗೆ ಭಾಳ ಅನುಕೂಲ ಮಾಡಿದ್ದಾರೆ, ಅವರಿಗೆ ಓಟ್ ಹಾಕ್ಬೇಕು ನಾವು ಮತ್ತೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಭಾಳ ಅನುಕೂಲ ಮಾಡಿದ್ರೆ ಸರ್ ಹೆಣ್ಮಕ್ಳು, ನಮ್ಮ ಜನ ಮಕ್ಕಳು ಅವ್ರು ಎಲ್ಲ ಹೇಳ ಸರ್, ಅಲ್ಲಿದ್ದು ಮ್ಯಾಗದ ಎಲ್ಲ ಹೇಳ್ತಾರ.
ಯಾರು, ಬಿಜೆಪಿ ಅವರಾ?
ಹ್ಞೂ ಸರ್, ಇವಾಗ ಹೇಳಿದ್ನಲ್ಲ ಸರ್ ಆತ, ಅದು ಮಾಡಿ ಇದು ಒಳ್ಳೇದು ಮಾಡೋಣ ಅಂತ ಹೇಳಿದ್ನ.
ಹಾ ಹ್ಮ್
ಇವಾಗ ನೀವು ಡೀಸೆಲ್ ಎಲ್ಲ ಕೇಳಿದ್ರಿ ಸರ್, ಡೀಸೆಲ್ ಕೇಳಿದ್ರಿ, ಪೆಟ್ರೋಲ್ ಕೇಳಿದ್ರಿ, ಆ ಮಾತು ಉತ್ತರ ಕೊಟ್ರಿ ಸರ್ ಆತ.
ಹ್ಮ್ ಹ್ಮ್
ಮತ್ತೆ ಎರಡು ಸುದ್ದಿ ಹೇಳ್ತಾರ ಸರ್ ಅವರು.
ಹಾ ವಿಶ್ವಗುರು ಆಗಿದೆ ಅಂತಾರಲ್ಲ.
ನಮ್ಮ ಸರ್ ಯಾವ ವಿಷಯಗಳು ಸರ್, ನಮಗೆ ಸಿದ್ದರಾಮಯ್ಯ ಅನುಕೂಲ ಬೇಸ ಮಾಡಿದ್ದೆ ನಮಗೆ.
ಹ್ಮ್ ಹ್ಮ್
ನಾವು ಹತ್ತು ನೆನ್ಸೆ ತನ್ನ ಉಂಟು. ಇವಾಗ ರೊಕ್ಕ ಅಕ್ಕಿ ರೊಕ್ಕ ಹಾಕ್ತಿದಾರ, ಎರಡು ಸಾವಿರ ರೂಪಾಯಿ ಹಾಕ್ತಾರ, ಶಾಲೆ ಮಕ್ಳು ಗ್ಯಾರಂಟಿ ಹಾಕ್ತಿದಾರ.
ಹ್ಮ್ ಹ್ಮ್
ಏನು ಸರ್, ಗ್ಯಾಸಿನ ಇವಾಗ ದುಡ್ಡು ಎಷ್ಟು ಎಲ್ಲ ಮಾಡುವ ನಮಗೆ, ಕೃಷಿ ಮರಕ್ಕೆ ಎಲ್ಲ ಸರ್ ನಮಗೆ.
ಹ್ಮ್
ಸಿದ್ದರಾಮಯ್ಯನ ಬರೋಕೆ ನಮಗೆ.
ಸರಿ ಸರ್.
ಇಪ್ಪತ್ತೆಂಟು ಇಪ್ಪತ್ತೆಂಟು ಕೇಳ್ತಾರೆ ಸರ್ ಇವತ್ತು ಕಾಂಗ್ರೆಸ್ ಸರ್.
ಕಾಂಗ್ರೆಸ್ ಗೆಲ್ಲತ್ತಂತೆ.
ಇಪ್ಪತ್ತೆಂಟು ಇಪ್ಪತ್ತೆಂಟು ಕಾಂಗ್ರೆಸ್ಸೇ ಬರೋದು.